ಏ ನೀವು ಬರೀ ಕಡಿ ಕಡೆ ಬರೀ ಹೇಳ್ತೀನಿ ಮತ್ತೆ.
ಹಾಂ, ಅಲ್ಲಿ ಆಗಿದ್ದೆ.
ಹಂಗ ಆತು ಸರ, ನಿಮ್ಮ ಕೈಯಲ್ಲಿ ಬಂದಕ್ಕೆ ಹಂಗದವ್ರಿ.
ಅಲ್ಲಿ ಗಾಬರಿ ಆಗಿದ್ರು.
ಏ ಕಾರ್.
ಏ ಕಾರ ಏ.
ರಾಜು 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 ಪಿಚ್ಚೆ. ಹಾಂ, ಹೊಡೆದ್ರಿ ನೋಡ್ರಿ, ಒಬ್ಬನ ಹೊಡೆದ್ರಿ ಈಗ, ಒಬ್ಬನ ಹೊಡೆದ್ರಿ ಈಗ. ಏ ನಡ್ರಿ ನಡ್ರಿ, ಮುಂದಾಡ್ರಿ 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 ಮುಂದಾಡ್ರಿ.
ಅವನು.
ಯಾತಕ್ ಬಂತಲ್ಲಪ್ಪ.
ಹಿಂದೆ ಬರ್ರಿ ಇವ್ರೆ.
ಸರಿ ಕೊಡು.
ಲೈವ್ ಐತೆ, ಹೋಗ್ಬೇಡ.
ಇದು ಆಗಿಲ್ಲ ಸರ್, ಇದು.
ಇವ್ರೇನು ಹೋಗ್ತಾರೆ?
ಗಾಡಿ ಮೇಲೆ ರೀ.
ಇರ್ಲಿ ಅಲ್ಲೇ ಇರ್ಲಿ.
ಇವ್ರ
ಎಲ್ಲ ವೆಹಿಕಲ್ಸ್ ಪಾರ್ಕಿಂಗ್ ಪ್ಲೇಸ್ ಅಲ್ಲಿ ಪಾರ್ಕಿಂಗ್ ಮಾಡಬೇಕು. ಎಲ್ಲಾ ಸಾರ್ವಜನಿಕರು ದಯವಿಟ್ಟು ಸಹಕರಿಸಬೇಕು. ಪಾರ್ಕಿಂಗ್ ಪ್ಲೇಸ್ ಅಲ್ಲಿ ಪಾರ್ಕಿಂಗ್ ಮಾಡಬೇಕು. ತೆಗಿರಿ ವೆಹಿಕಲ್ಸ್, ತೆಗಿರಿ.
ಮುಂದೆ
ಪೊಲೀಸ್ ಮಾಡ್ರಿ. ಸಾರಿ ರಾಜಣ್ಣ.
ಹಾಂ, ಹೇಳಕ್ಕೆ. ಅವ್ರು ನಮ್ಮರು. ಒಳಗೆ ಹೋಗ್ಬೇಕು ಸರ್, ಅಲ್ಲಿ ಅಟ್ಯಾಕ್ ಆಗೈತೆ ಸರ್, ಒಳಗೆ ಹೋಗ್ಬೇಕು.
ನನ್ನ ಅಂದಾಜು ಒಂದು ಮೂವತ್ತು ಜನ ಇರ್ಬೋದು. ಟೆರರಿಸ್ಟ್ ಜನ ಮೂರು ಜನ.
ಮಾಡಿದ್ದು ಸರ್.
ಅದು ಏನು ಮಾಡ್ತಾರೆ?
ಏನು ಮಾಡೋದು? ಪಿನ್ ಅಷ್ಟೇ ಇಂಪಾರ್ಟೆಂಟ್ ಸರ್.
ಅಲ್ಲ, ಈಗ ಮತ್ತೆ
ಅದು ಆಗೋದಿಲ್ಲ ಸರ್, ಅದೇನು ಆಗೋದಿಲ್ಲ ಸರ್.
ಎಲ್ಲ ಸಾಮಾನು ಬಿಡಿ, ಆದ್ರೂ ಇದು ಇರುತ್ತಲ್ಲ, ಗನ್ ಪೌಡರ್ ಇರ್ತದೆ, ತಗೊಂಬಂದು ಸುಮ್ಮನೆ ಅದನ್ನ ಯಾವ ಉಪಯೋಗ ಮಾಡ್ಕೊಂಡು ಸುಮ್ಮನೆ ಪಟಾಕಿ.
ಎಲ್ಲ ತೆಗೆದು ಹೊರಗೆ ಹೋಗುತ್ತೆ. ಇರ್ತದೆ ಇರ್ತದೆ ಸರ್. ಇಲ್ಲ ಇಲ್ಲ ಸರ್, ಸಾರಿ.
ಹ್ಞೂ, ನಮ್ಮ ಜನರೆಲ್ಲ ಸುಮ್ಮನೆ ಅದನ್ನ ತಗೊಂಡು.
ಅಲ್ಲಿ ಅದು ಬಾಡಿ ಹಾಕಕತ್ರು.
ಪೊಲೀಸ್ ಸಾಹೇಬ್ ಸರ. ಹಾಂ ಹಾಂ.
ಅಣ್ಣ.
ಅಲ್ಲೇ ಬಾಯಿ ಬತ್ ಗಾಡಿ ಬತ್ ಹಿಂದೆ ಅನ್ಬರಿ. ನಿಧಾನ ನಿಧಾನ ನಿಧಾನ.
ಮುಂದೆ ಹೋಗ್ಬೇಡ್ರಿ ಯಾರು, ಕ್ಯಾಮ್ರಾದವ್ರು ಮುಂದೆ ಹೋಗ್ಬೇಡ್ರಿ.
ಹಾಂ.
ಸರ ಸ್ವಲ್ಪ ಸರ್
ರೈಟ್. ನಾವು ಒಂದು ಫೋಟೋ ತಗೋತೀನಿ ನಮ್ಮದು.
ನಿಂತ್ರೆ ಹೆಂಗದ? ಈ ಕಡೆ ಬರ್ರಿ, ಈ ಕಡೆ.
ಮೊಬೈಲ್ ಹಿಡ್ದಾರ ಅಡ್ ಬರ್ತಾರೆ ಈಗ ಅಲ್ಲಿ.
ಪೇಪರ್ದಾಗೆಲ್ಲ ನಿಮ್ಮ.
ಸರಿ ಸರಿ.
ಎಲ್ಲರಿಗೂ ನಮಸ್ಕಾರ. ಈಗ ಇಂಡಿಯಾ ಪಾಕಿಸ್ತಾನ್ ಒಂದು ಸಮಸ್ಯೆ ಆಗಿಯ ಸಂದರ್ಭದಲ್ಲಿ ಈ ಒಂದು ದೇಶದ ಎಲ್ಲ ರಾಜ್ಯಗಳಲ್ಲಿ, ಅದೇ ರೀತಿ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಈ ಥರ ಘಟನೆಗಳಾಗುವ ಸಂದರ್ಭದಲ್ಲಿ ಏನೇನೆಲ್ಲ ಕ್ರಮ ಕೈಗೊಳ್ಳಬೇಕು, ಹೇಗೆ ತಯಾರಾಗಿ ಇರಬೇಕು ಎಂಬುದ್ರ ಬಗ್ಗೆ ತಿಳುವಳಿಕೆಯನ್ನು ನೀಡಲು ಹಾಗೂ ಮಾಕ್ ಡ್ರಿಲ್ಗಳನ್ನು ಮಾಡಲು ನಮಗೆ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು ತಿಳಿಸಿ ಒಂದು ಹಿನ್ನೆಲೆಯಲ್ಲಿ ನಾವು ನಮ್ಮ ಜಿಲ್ಲೆಯಲ್ಲಿ ವಿವಿಧ ಸ್ಥಳಗಳಲ್ಲಿ mock drill ಕಾ ಚಟುವಟಿಕೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ N T P C, Indian Oil Corporation ಈ ಥರ ವಿವಿಧ ವೈಟಲ್ ಇನ್ಸ್ಟಲೇಷನ್ಸ್ ಪ್ರದೇಶಗಳಲ್ಲಿ ನಾವು ಮಾಕ್ ಡ್ರಿಲ್ಲನ್ನು ಮುಗಿಸಿ ಇವತ್ತು ಆಲ್ಮಟ್ಟಿಯಲ್ಲಿ ನಾವು ಒಂದು ಟೆರರಿಸ್ಟ್ ಅಟ್ಯಾಕ್ ಆಗುವ ಒಂದು ಸಿನಾರಿಯೋವನ್ನು ಇಟ್ಕೊಂಡು ಮಾಕ್ ಡ್ರಿಲ್ಲನ್ನು ಮಾಡಿದ್ದೀವಿ. ಸೊ ಆಲ್ಮಟ್ಟಿ ಡ್ಯಾಮ್ ಬಿಜಾಪುರ್ ಮತ್ತು ಬಾಗಲಕೋಟೆ ಎರಡು ಜಿಲ್ಲೆಗಳ ಮಧ್ಯದಲ್ಲಿ ಇರುವ ಒಂದು ಸೂಕ್ಷ್ಮವಾದ ಒಂದು ಪ್ರದೇಶ. ಇಲ್ಲಿ ಏನಾದರೂ ಘಟನೆ ಆಗಿದ ಸಂದರ್ಭದಲ್ಲಿ ಅದನ್ನು ಹೇಗೆ ರೆಸ್ಪಾಂಡ್ ಅದಕ್ಕೆ ಮಾಡಬೇಕು ಮತ್ತು ಏನೇನೆಲ್ಲ ಲೈಕ್ ಆಕ್ಟಿವಿಟೀಸ್ ಸದ ತಕ್ಷಣ ಶುರು ಮಾಡಬೇಕು ಎಂಬುದ್ರ ಬಗ್ಗೆ ಇವತ್ತು ಸಂಜೆ ಐದು ಗಂಟೆಯಿಂದ ಶುರುವಾಗಿ ಏಳು ಗಂಟೆ ತನಕ mock drill ಆಯಿತು. ಆದರೆ ಇದಕ್ಕೆ ಪೂರ್ವಭಾವಿ ಸಭೆಗಳೆಲ್ಲ ನಾವು ಭಾಳಷ್ಟು ಎರಡು ಮೂರು ದಿನಗಳಿಂದ ಮಾಡ್ತಾ ಇದ್ದೀವಿ. ಇದರಲ್ಲಿ ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ, ಎಸ್ ಡಿ ಆರ್ ಎಫ್ ಬೆಳಗಾವಿಯಿಂದ, ಫೈರ್ ಡಿಪಾರ್ಟ್ಮೆಂಟು, ನಂತರ ಹೋಮ್ ಗಾರ್ಡ್ಸ್, ಈ ಥರ ವಿವಿಧ ಇಲಾಖೆಯವರು, ಅದೇ ರೀತಿ ಇಂಪಾರ್ಟೆಂಟ್ ಈ ಒಂದು ಡ್ಯಾಮ್ನ ಇಂಜಿನಿಯರ್ಸು ಮತ್ತು ಡ್ಯಾಮ್ನ ಸೆಕ್ಯೂರಿಟಿ ನೋಡಿಕೊಳ್ಳುವ K S I S F ಅವರು, ಇವರೆಲ್ಲರೂ ಸೇರಿ ಒಂದು ಮಾಕ್ ಡ್ರಿಲ್ಲನ್ನು ಮಾಡಿ ಯಶಸ್ವಿಯಾಗಿ ನಾವು ಏನು ತಿಳುವಳಿಕೆ ನೀಡಬೇಕೋ ಅದನ್ನು ನೀಡಿದ್ದೀವಿ. Thank you.
ಇವತ್ತು ನಮ್ಮ ಆಲ್ಮಟ್ಟಿಯಲ್ಲಿ ಜಂಟಿಯಾಗಿ ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಗಳು ಇವತ್ತು ಒಂದು ಮಾಕ್ ಡ್ರಿಲ್ಲನ್ನು ಹಮ್ಮಿಕೊಂಡಿದ್ವಿ. ಈ ಮಾಕ್ ಡ್ರಿಲ್ಲಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳು ಮತ್ತು ಅವರ ತಂಡದವರು ಭಾಗವಹಿಸಿದ್ದಾರೆ. ನಮ್ಮ ಫೈರ್ ಡಿಪಾರ್ಟ್ಮೆಂಟು ಮತ್ತು ಬೆಳಗಾವಿ, ಬಿಜಾಪುರ ಜಿಲ್ಲೆಯ ಡಿ ಆರ್ ಸಿಬ್ಬಂದಿ ಮತ್ತು ಪೊಲೀಸ್ ಸಿಬ್ಬಂದಿ ಮತ್ತು ಅದೇ ರೀತಿ ಬಾಗಲಕೋಟೆ ಜಿಲ್ಲೆಯ ಡಿ ಆರ್ ಮತ್ತು ಪೊಲೀಸ್ ಸಿಬ್ಬಂದಿಯವರು ಮತ್ತು K B J N L ಮತ್ತು ಆಲ್ಮಟ್ಟಿ ಎಲ್ಲ ಇಂಜಿನಿಯರ್ಸ್ ಮತ್ತು ಅಧಿಕಾರಿ ವರ್ಗ ಮತ್ತು ಬಾಗಲಕೋಟೆ ಮತ್ತು ಬಿಜಾಪುರ ಜಿಲ್ಲೆಯ ಎಲ್ಲ ಜಿಲ್ಲಾಡಳಿತದ ಎಲ್ಲ ಅಧಿಕಾರಿ ವರ್ಗದವರು ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಇವತ್ತು ಮಾಕ್ ಡ್ರಿಲ್ನ ಉದ್ದೇಶ ಏನು ಅಂತಂತಂದರೆ, ಪ್ರಿಪೇರ್ಡ್ನೆಸ್ ಯಾವ ರೀತಿ ಇದೆ, ಎಲ್ಲ ಇಲಾಖೆಗಳ ಸಮನ್ವಯತೆ ಹೇಗಿದೆ, ಕೋಆರ್ಡಿನೇಷನ್ ಹೇಗಿದೆ, ಸಂದರ್ಭ ಸನ್ನಿವೇಶಗಳು ಬಂದರೆ ಯಾವ ರೀತಿ ಅವರು ರಿಸ್ಪಾಂಡ್ ಮಾಡಬೇಕು, ಕೋಆರ್ಡಿನೇಷನ್ ಮಾಡಬೇಕು ಅಂತಂತ ಹೇಳಿ ಒಂದು ಈ ಅಭ್ಯಾಸದ ಒಂದು ಉದ್ದೇಶ ಆಗಿತ್ತು. K S I S F ಮತ್ತು ಬೇರೆ ರೀತಿಯಾದಂತಹ ಎಲ್ಲ ಯೂನಿಫಾರ್ಮ್ ಸರ್ವಿಸಸ್ಗಳು ಕೂಡ ಜಂಟಿಯಾಗಿ ಈ ಅಭ್ಯಾಸದಲ್ಲಿ ಕೈ ಜೋಡಿಸಿದ್ದಾರೆ. ಸೊ ಯಾವ ರೀತಿ ದುಷ್ಕರ್ಮಿಗಳು ಬಂದು ಇಲ್ಲಿ ನಮ್ಮ ಚೆಕ್ ಪೋಸ್ಟ್ಗಳಾಗಿರ್ಬೋದು ಮತ್ತು ಇಲ್ಲಿದ್ದಂತಹ ಉದ್ಯಾನವನಗಳಾಗಿರ್ಬೋದು, ಅಲ್ಲಿ ಹೋಸ್ಟೇಜಸ್ಗಳ ಸಿಚುವೇಶನ್ಸ್ ಆಗಿರ್ಬೋದು ಮತ್ತು ಅಟ್ಯಾಕಿಂಗ್ ಸಿಚುವೇಶನ್ಸ್ಗಳನ್ನಾಗಿರ್ಬೋದು ಮತ್ತು ಫೈರ್ ಸಂದರ್ಭ ಅಂತ ಬಂದಾಗ ಯಾವ ರೀತಿ ನಮ್ಮ ಯೂನಿಫಾರ್ಮಲ್ಲಿರುವಂತಹ ಕೆ ಎಸ್ ಐ ಎಸ್ ಎಫ್ದವರಾಗಿರ್ಬೋದು ಮತ್ತು ಬೇರೆ ನಮ್ಮ ಪೊಲೀಸ್ ಆಗಿರ್ಬೋದು ಮತ್ತು ಫೈರ್ ಡಿಪಾರ್ಟ್ಮೆಂಟು, ಸೊ ಎಲ್ಲರೂ ಕೂಡ ಸಮನ್ವಯದ ಜೊತೆಗೆ ಯಾವ್ಯಾವ ರೀತಿ ಅವರು ರಿಯಾಕ್ಟ್ ಮಾಡಬೇಕು ಅನ್ನುವಂಥ ಒಂದು ಅಭ್ಯಾಸವನ್ನು ಇಟ್ಕೊಂಡಿದ್ವಿ. ಸೊ ನಾಲ್ಕು ಹಂತಗಳಲ್ಲಿ ಇದನ್ನು ಮಾಡಲಾಗಿತ್ತು. ಎರಡು ಹೋಸ್ಟೇಜ್ ಸಿಚುವೇಶನ್ಸ್ಗಳು, ಎರಡು ಅಟ್ಯಾಕಿಂಗ್ ಸಿಚುವೇಶನ್ಸ್ಗಳು ಮತ್ತು ಒಂದು ಫೈರಿಂಗ್ ಫೈರ್ ಡಿಪಾರ್ಟ್ಮೆಂಟದ್ದು ಒಂದು ಫೈರ್ ಆಗಿಬಿಟ್ಟು ಅಲ್ಲಿ ಯಾವ ರೀತಿಯಲ್ಲಿ ರಿಯಾಕ್ಟ್ ಮಾಡಬೇಕು ಮತ್ತು ಯಾವ ರೀತಿ ರೆಸ್ಕ್ಯೂ ಮಾಡಬೇಕು ಅನ್ನುವಂಥ ಒಂದು ಎಲ್ಲ ಹಂತಗಳಲ್ಲಿಯೂ ಇದು ಒಂದು ಸಿಚುವೇಶನ್ಸ್ಗಳನ್ನು ಕ್ರಿಯೇಟ್ ಮಾಡಿ ಮಾಕ್ ಡ್ರಿಲ್ಸ್ಗಳನ್ನ ಕಂಡಕ್ಟ್ ಮಾಡಲಾಯಿತು. ಸೊ ಇದು ಬೆಳಿಗ್ಗೆ ಯಂತ್ರ ಸಾಕಷ್ಟು ಪ್ಲ್ಯಾನಿಂಗು, ಡಿಸ್ಕಷನ್ಸು ಮತ್ತು ಅವರಿಗೆ ಎಕ್ಸ್ಪ್ಲನೇಷನ್ಸ್ಗಳನ್ನ ಮಾಡಿ ಈಗ ಒಂದು ಹಂತಕ್ಕೆ ಬಂದಿದೆ. ಇನ್ನೂ ಕೂಡ ಬರುವಂಥ ದಿನಗಳಲ್ಲಿ ಇದನ್ನು ಇನ್ನೂ ಹೆಚ್ಚಿನ ಅಭ್ಯಾಸಕ್ಕೆ ಒಳಗ ಒಳಮಾಡಿ ಇನ್ನೂ ಸಾಕಷ್ಟು ಏನೇನು ಇಂಪ್ರೂವ್ಮೆಂಟ್ಗಳಾಗಬೇಕು ಅನ್ನುವಂಥದ್ದು ಒಂದು ಫೀಡ್ಬ್ಯಾಕ್ ಮೆಕ್ಯಾನಿಸಮನ್ನು ರೆಡಿ ಮಾಡಿ ಮುಂಬರುವಂಥ ದಿನಗಳಲ್ಲಿಯೂ ಕೂಡ ಇನ್ನೂ ಹೆಚ್ಚಿನ ಸಂಯೋಜನೆಯಲ್ಲಿ ಇದನ್ನು ಮಾಡಲಾಗುತ್ತೆ. ಧನ್ಯವಾದ.